ಇದು ರಾಗಿ ಮುದ್ದೆ ಅಲ್ಲ, ಮೆಂತ್ಯ ಮುದ್ದೆ. ಅಂದರೆ ಮೆಂತ್ಯ, ಗೋಧಿ, ಉದ್ದಿನಕಾಳು ಮೂರನ್ನು ಮಿಲ್ ಮಾಡಿಸಿ ಇದರಿಂದ ಮುದ್ದೆ ಮಾಡಿಕೊಂಡು ತಿನ್ನೋದ್ರಿಂದ ಹೆಣ್ಮಕ್ಳಲ್ಲಿ ಕಾಡುವಂಥ ಸೊಂಟ ನೋವು, ಬೆನ್ನೋವು ಅಥವಾ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಇರ್ಬೋದು, ಆಫ್ಟರ್ ಡೆಲಿವರಿ ಎನರ್ಜಿಗೂ ಕೂಡ ಮೆಂತ್ಯ ಮುದ್ದೆನ ಮಾಡಿಕೊಡ್ತಾರೆ. ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ದಿದ್ದು ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು ಅಂತ. ಆದರೆ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ ಇದು ಗಂಡು ಮಕ್ಳಿಗೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಬಳಸಿರುವಂಥ ಉದ್ದಿನಕಾಳು ಗಂಡು ಮಕ್ಕಳಲ್ಲೂ ಕೂಡ ಹೆಚ್ಚಿನ ಎನರ್ಜಿ ತಂದು ಕೊಡೋದಷ್ಟೇ ಅಲ್ಲ, ತುಂಬ ಜನ ಗಂಡು ಮಕ್ಕಳಲ್ಲಿ ಕೆಲವು ಪ್ರಾಬ್ಲಮ್ಸ್ ಇರುತ್ತೆ, ವೀರ್ಯಾಣುಗಳ ಸಂಖ್ಯೆ ಕಮ್ಮಿ ಇರುತ್ತೆ ಅಥವಾ ಸ್ಪರ್ಮ್ ಕಮ್ಮಿ ಇರುತ್ತೆ ಅಂತನ್ನೋರಿಗೆ, ಮಕ್ಕಳೇ ಆಗ್ತಿಲ್ಲ ಅಂತನ್ನೋರಿಗೆ, ಅಂತ ಗಂಡು ಮಕ್ಳಿಗೂ ಕೂಡ ಪ್ರತಿದಿನ ಇದನ್ನು ಮಾಡಿಕೊಡೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಯಾವುದೇ ಕೂಡ ಅಡಿಟಿವ್ಸ್ ಆಗಲಿ, ಕಲರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ ಇಲ್ಲ. ಮನೆಯಲ್ಲಿ ಗೋಧಿ, ಮೆಂತ್ಯ, ಉದ್ದಿನ ಕಾಳನ್ನು ಮೂರನ್ನು ಮಿಲ್ ಮಾಡಿಸ್ಕೊಂಡು ಹಿಟ್ಟು ಮಾಡಿಸಿ ಇಟ್ಕೊಂಡು ವಾರದಲ್ಲಿ ಒಂದು ನಾಲ್ಕೈದು ದಿನನಾದರೂ ನೀವು ಇದನ್ನು ತಿನ್ಬೋದು. ಇದನ್ನು ಸಿಹಿ ಮುದ್ದೆ ಥರ ಉಪಯೋಗಿಸ್ಕೊಂಡು ತಿನ್ಬೋದು ಅಥವಾ ಈ ರೀತಿಯೇ ಡೈರೆಕ್ಟಾಗಿ ಮುದ್ದೆ ರೀತಿ ಮಾಡಿ ಸಾಂಬಾರು ಜೊತೆಗೂ ಕೂಡ ನೀವು ತಿನ್ಬೋದು. ಮನೇಲಿ ಎಲ್ಲರೂ ತಿನ್ನೋದ್ರಿಂದ ಹೆಲ್ದಿ. ಹಾಗೆ ಹೆಣ್ಮಕ್ಳಿಗೆ ಹೇಗೆ ಸೊಂಟ ನೋವು, ಬೆನ್ನೋವಿಗೆ ಮೆಂತ್ಯ ಮುದ್ದೆ ಇದು ಒಂದು ಪ್ರಯೋಜನಕಾರಿ ಅನಿಸುತ್ತೋ ಹಾಗೆ ಗಂಡು ಮಕ್ಳಿಗೂ ಕೂಡ ಹೆಚ್ಚಿನ ಪೌಷ್ಟಿಕಾಂಶ ತಂದು ಕೊಡುತ್ತೆ. ಸೊ ಈ ರೀತಿ ಮಾಡುವಂಥ ಮುದ್ದೆ ತುಂಬ ಬೆಣ್ಣೆ ರೀತಿಯಲ್ಲಿರುತ್ತೆ. ನೀವು ಬೆಲ್ಲ ಹಾಕ್ಕೊಂಡು ತಿಂದರೆ ಹಾಗೇ ತಿನ್ಬೋದು. ಹೆಣ್ಮಕ್ಳಿಗೆ ಸುಮಾರು ಜನಕ್ಕೆ ಏನು ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳಿಗೆ ಮೆಂತ್ಯ ಮುದ್ದೆ ತಿನ್ನಿಸ್ತಾರೆ ಅಥವಾ ಆಫ್ಟರ್ ಡೆಲಿವರಿ ಇರೋರಿಗೂ ಕೂಡ ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಸೊಂಟದಲ್ಲಿ ಶಕ್ತಿ ಕಮ್ಮಿ ಆಗಿರುತ್ತೆ, ಅಂಥವರಿಗೆ ಸೊಂಟದ ಬಲ ಬರುತ್ತೆ ಅಂತನಕ್ಕೋಸ್ಕರ ಮೆಂತ್ಯ ಮುದ್ದೆ ಮಾಡಿ ತಿನ್ನಿಸ್ತಾರೆ. ಸೊ ಈ ಥರ ನೀವು ಮುದ್ದೆ ಮಾಡ್ಕೊಂಡು ತಿನ್ಬೋದು. ನಮ್ಮ ಬೈಸುಜಿ ಹೋಮ್ ಮೇಡ್ ಮೆಂತ್ಯ ಮುದ್ದೆ ಹಿಟ್ಟನ್ನು ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ. ನಿಮಗಿದು ಹಾಫ್ ಕೆ ಜಿನಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ಗೋಧಿ, ಕಪ್ಪು ಉದ್ದಿನಕಾಳು, ಮೆಂತ್ಯ ಯಥೇಚ್ಛವಾಗಿ ಹಾಕಿರೋದ್ರಿಂದ ಒಂದೊಳ್ಳೆ ಘಮನೂ ಇರುತ್ತೆ, ರುಚಿನೂ ಇರುತ್ತೆ, ಹಾಗೆ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಕೂಡಲೇ ಆರ್ಡ್ರ್ ಮಾಡಿ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ.